ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೆರೆಸಿಗೆ ಬಂದಿದ್ದೀನಿ ಗಿಡಗಳಿಗೆ ನೀರು ಹಾಕೋದಕ್ಕೆ. ಚಳಿಗಾಲದಲ್ಲಿ ನೋಡಿ ನನ್ನ ಗುಲಾಬಿ ಗಿಡದಲ್ಲಿ ಯಾವ ರೀತಿ ಹೂ ಬಿಟ್ಟಿದೆ ಅಂತೇಳಿ. ಗುಲಾಬಿ ಗಿಡದಲ್ಲಿ ಹೆಚ್ಚಾಗಿ ಯಾವಾಗಲೂ ಕೂಡ ಚೆನ್ನಾಗಿ ಹೂವಾಗುತ್ತೆ, ಗಿಡವನ್ನು ನಾವು ಚೆನ್ನಾಗಿ ಕೇರ್ ಮಾಡ್ತಾ ಇದ್ದರೆ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ಕೆಳಗಡೆ ಬರ್ತಿದ್ದಂಗೆ ಪಲ್ಯ ಮಾಡೋಣ ಅಂತೇಳಿ ಪಲ್ಯಕ್ಕೆ ಒಂದು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ತೆಂಗಿನೆಣ್ಣೆ, ಉದ್ದಿನಬೇಳೆ, ಸಾಸಿವೆ ಕಾಳು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಹಾಗೆ ಕಟ್ ಮಾಡ್ಕೊಂಡಂಥ ಈರುಳ್ಳಿ ಎಲ್ಲ ಹಾಕ್ಕೊಂಬಿಟ್ಟು ಈರುಳ್ಳಿ ಹಸಿ ವಾಸನೆ ಹೋಗುವವರೆಗೆ ಅದನ್ನು ಹುರ್ಕೊಳ್ತಾ ಇದ್ದೀನಿ. ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಸಿಹಿ ಕುಂಬಳಕಾಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಗೋವೆಕಾಯಿ ಅಂತ ಕೂಡ ಹೇಳ್ತಾರೆ ಸಿರ್ಸಿ ಕಡೆ ಎಲ್ಲ. ಇದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಒಂದು ಸಾರಿ ಈ ರೀತಿ ಹುರ್ಕೊಳ್ತೀನಿ. ನಂತರ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಗರಂ ಮಸಾಲ ಪುಡಿ, ಹುಳಿ ಪುಡಿ ಇವೆಲ್ಲವನ್ನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಕಾಯಿ ತುರಿ ಇವಿಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಇದನ್ನ ಬೇಯಿಸ್ಕೊಳ್ತೀನಿ. ನೋಡಿ ಇವಾಗ ಪಲ್ಯ ರೆಡಿ. ಇದಕ್ಕೆ ಸಿಹಿ ಹಾಕಬೇಕಂತಿಲ್ಲ, ಇದೇ ಸಿಹಿ ಇರೋದ್ರಿಂದ ಮತ್ತು ಇದಕ್ಕೆ ಸಿಹಿ ಏನು ಬೇಕಾಗಲ್ಲ. ಸ್ವಲ್ಪ ಖಾರ ಖಾರ ಆಗಿ ಮಾಡಿದ್ದೀನಿ. ಇವಾಗ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ ಅಂತೇಳಿ. ಬೆಂಗಳೂರು ಟ್ರಾಫಿಕ್ಕಲ್ಲಿ ಹೊರಗಡೆ ಓಡಾಡೋದೇ ತುಂಬ ಬೇಜಾರು ಮಾತ್ರ, ತುಂಬಾ ತಲೆನೋವು. ಈಗ ನಾವು ಜಯನಗರಕ್ಕೆ ಹೋಗ್ತಾ ಇದ್ದೀವಿ. ತಮ್ಮ ಇವತ್ತು ಪಾರ್ಟಿ ಕೊಡಿಸ್ತೆ ಅಂತ ಹೇಳಿದಾನೆ, ಅದಕ್ಕೆ ಈಗ ನಾವು ಬಸವೇಶ್ವರ ಖಾನಾವಳಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಲ್ಲರೂ ಸೇರೋದೀಗ ಅಕ್ಕನ ಮನೆ ಹೋಗಿದ್ದಾರೆ ಅವರು, ಎಲ್ಲ ಅಲ್ಲಿ ಬರ್ತಾರೆ. ಆರುಷಿ ನೋಡಿ, ಅರ್ಷಿ ಕತ್ಲೆ ನೋಡ್ರಿ ಹೆದರ್ಕತ್ತೆ.
ಬೇಕಾ?
ಅರ್ಷಿ ರಾತ್ರಿ ಹೊತ್ತು ಬೇರೆ ಹಿಂಗೆಲ್ಲ ಮಾಡೋಣ.
2, 3, 4, 5. I made this stuff.
ಎಷ್ಟೆಷ್ಟು ಉದ್ದ ಇದೆ ನಿನ್ನ ಕೈ ಬೆರಳು.
ಬೆರಳಲ್ಲ ಅದು, ನೇಲ್ಸ್.
ನೇಲ್ಸ್ ಅದು.
ಮನೆ ಹೋಳಿಗೆ ನೋಡು. ಎಂತ
ಎಲ್ಲಿ ನೋಡಿದ್ರು ಜನವೇ ಜನ.
ಒಂದಷ್ಟು ಲೈಟ್ ಹಾಕಿ ಇಟ್ಬಿಟ್ಟು ಇದು ಮಾಡ್ಬಿಟ್ರೆ
20-60 ಜನ ಬರ್ತಾರೆ.
ಅಷ್ಟೇ. ಒಂದ್ ಎದುರಿಗೆ ಒಂದು ಈಗ ಅಷ್ಟು ಕಟ್ಟೆ ಗಿಟ್ಟೆ ಇದ್ಬಿಟ್ರೆ ಮರದ ಕೆಳಗೆ.
ಬೆಂಗಳೂರಲ್ಲಿ ಹೋಟೆಲ್ ಬಿಸ್ನೆಸ್ ಮಾಡಿದ್ರೆ ಒಳ್ಳೆ ಲಾಭ.
ಸ್ಟಾರ್ಟ್ ಮಾಡ್ತೀಯ ಹಂಗೆ ನೀನು ಒಂದು ಸಣ್ಣದು.
ಒಂದು ಪಾನಿಪುರಿ ಸ್ಟಾಲ್ ಅವಾಗ ನೋಡ ಹೆಂಗ್ ಬತ್ತೋಳಿ.
ಪಾನಿಪುರಿ ಸ್ಟಾಲ್ ಹಾಕ್ತೀಯಾ? ಪಾನಿಪುರಿಗೆ ಒಂದು ಗಾಡಿ ಇಟ್ಕೊಂಡ್ರೆ ಸಾಕು 5 ಗಂಟೆಗೆ. ಖುಷಿ ಆರುಷಿ ಸ್ಕೂಲಿಂದ ಬಂದದೇ ತರಕಾರಿ ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಕೊಡು.
ಗೋಲ್ಗಪ್ಪ ಬೆಸ್ಟ್. ಪಾನಿಪುರಿಗಿಂತ ಅದು.
ಆಕ್ಚುಲಿ ಅದೇ ಲಾಭ.
ಹೌದು, ಇಂಜಿನಿಯರ್ಸ್ಗಿಂತ ಜಾಸ್ತಿ ದುಡಿತ ದಿನಕ್ಕೆ.
ಆರುಷಿ.
ಆ ಋಷಿಗೊಂದು ಗಾಡಿ ನನಗೆ ಕಾಣಿಸ್ತು.
ಅದೇ ಪಾನಿಪುರಿ ಅಲ್ಲ, ಗೋಲ್ಗಪ್ಪ. ಗೋಲ್ಗಪ್ಪ ನಾ ತಿನ್ಬಿಟ್ರೆ ಇಷ್ಟ ಸ್ಟಾಲ್ ಕೂತ್ಕೊಂಡು ಒಪ್ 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 ಅಮ್ಮನ ಹತ್ರ ಎಲ್ಲ ಮಾಡಿಸ್ಕೊಂಡು ಗೋಲ್ಗಪ್ಪ ತಗೊಂಡೋಗಿ ಸ್ಟಾಲ್ ಇಡು.
ಹೌದು, ಅಮ್ಮನ ಹತ್ರ ಮಾಡಿಸ್ಕೊಂಡಿದ್ದೆ.
ಪ್ರಾಫಿಟ್ ನಂಗೆ ಇಬ್ರು ಹಂಚ್ಕೊಂಡು.
Not for you.
ನಾನು ಮಾಡೇ ಕೊಡ್ತೀನಿ ಇಲ್ಲಿ.
ಆಮೇಲೆ ನಂಗೊಂನಿಗೆ ಹೊಡಿತ.
ಸ್ಕೂಲಿಂದ ಬಂದ ಕೂಡ ಈರುಳ್ಳಿ ಕೊಚ್ಚಿ, ಈರುಳ್ಳಿ ಟೊಮೆಟೊ ಎಲ್ಲ.
ಟಕ್ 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 ಟಕ್. ಇಲ್ಲ, ನಂಗೂ ಹಾಕ್ಕೊಡ್ತಷ್ಟೇ, ಎಲ್ಲ ನೀನೇ ಮಾಡೋದು.
ಹಂಗಾರೆ ನಿನ್ಗೆ
ಗೋಲ್ಗಪ್ಪ ತಗೊಂಡು
10% ಅಷ್ಟೇ ಕೊಡೋದು ನಾನು.
ಎಲ್ಲ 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 ಅದು ಈರುಳ್ಳಿ ಕಟ್ ಮಾಡಿ.
ಅಪ್ಪನ ಕೆಲಸ ಎಂತದ್ದು ಟೇಸ್ಟ್ ನೋಡೋದು.
ಈರುಳ್ಳಿ ಕಟ್ ಮಾಡಿ.
ದುಡ್ಡು ತಗೊಂಬುದು.
ದುಡ್ಡು
ಕ್ಯಾಶಿಯರ್.
ದುಡ್ಡು ದುಡ್ಡು ತಗೊಂಬುದು.
ತಗೊಂಡಲ್ಲ, ನಾನೇ ಎಲ್ಲ ಮಾಡೋದು. ದುಡ್ಡು ತಗೊಂಡಲ್ಲ, ಕಸ್ಟಮರ್ ದುಡ್ಡು ಕೊಡೋದು.
ಮಾತಾಡ್ತಾ ಮಾತಾಡ್ತಾ ಜಯನಗರದ ಹತ್ರ ಬಂದ್ವಿ. ಬೆಂಗಳೂರಲ್ಲಿ ನಿಜವಾಗ್ಲೂ ಟೇಸ್ಟಿಯಾಗಿ ಏನಾದರೂ ತಿಂಡಿ ಮಾಡಿದ್ರಿ ಅಂತಂದರೆ 100% ಚೆನ್ನಾಗಿ ದುಡಿಬೋದು ಮಾತ್ರ. ಬೆಳಿಗ್ಗೆ ಬರೇ ಬೆಳಿಗ್ಗೆ ತಿಂಡಿ ಇಟ್ಟರೂ ಸಾಕು, ಅಥವಾ ಈವ್ನಿಂಗ್ ಟೈಮಲ್ಲಿ ಚಾಟ್ಸ್ ಇಟ್ಟರೂ ಸಾಕು, ಅಷ್ಟು ಚೆನ್ನಾಗಿ ದುಡಿಬೋದು. ಹೋಟೆಲ್ನೇ ಮಾಡಬೇಕು ಅಂತಿಲ್ಲ. ನಾನು ಕೂಡ ಮುಂಚೆ ತುಂಬ ಸರಿ ಯೋಚನೆ ಮಾಡಿದ್ದೆ, ನಾನು ಕೂಡ ಈ ಬಿಸ್ನೆಸ್ ಮಾಡೋಣ ಅಂತೇಳಿ. ಆದರೆ ನಾವು ತುಂಬ ಓಡಾಡ್ತಾ ಇರ್ತೀವಿ, ಅದಕ್ಕೋಸ್ಕರ ಬೇಡ ಅಂತೇಳಿ ಸುಮ್ಮನಾಗ್ಬಿಟ್ಟೆ. ನಾವು ಹೋಟೆಲ್ ಬಿಸ್ನೆಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಅಂತಂದರೆ ಎಲ್ಲಿಗೂ ಹೋಗೋ ಹಾಗಿರಲ್ಲ. ಯಾಕೆಂದರೆ ಬೆಳಗ್ಗೆ ಟೈಮ್ಗೆ ತಿಂಡಿ ಕೊಡ್ತಾ ಇದ್ದೀವಿ ಅಂದರೆ ಪ್ರತಿದಿನವೂ ಇರಬೇಕು ನಾವು, ಇಲ್ಲ ಅಂತಂದರೆ ಆಮೇಲೆ ಕಸ್ಟಮರ್ ಕಳ್ಕೊಂಡಂಗೆ ನಾವು.
ಹೊಟ್ಟೆ ಸಖತ್ ಹಸ್ಕೊಂಡಿದ್ಯೋ, ಗಡ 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 ಆಗ್ತಿದೆ, ಎಂತ ತಿಂದಿಲ್ಲ ಇಲ್ಲ.
ನಂಗುವ.
ಅಮ್ಮನ್ ಫೋನ್ ನಿನ್ನ ಹತ್ರ ಇದೆ.
ಅಮ್ಮ ಕೊಟ್ಟಿಗೆ.
ರಿತೇಕ್ ಫೋನ್ को किडनैप कर रही क्या? मेरा बच्चा है वो.
ಇಲ್ಲ,
ಕೃತಿಕ್, ನೀ ತಿನ್ನು ಸಕ್ಕರೆ ಅಂದ್ರೆ.
You.
Taste test demonstrate. ತಿನ್ಕೊಂಡು ಬರುತ್ತೆ.
ನೋಡು. Look at this.
ಬಾಳೆ ಎಲೆಯಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ. ಪಾಯಸ ಹಾಕಿದ್ದಾರೆ, ಹಾಗೆ ರಾಯ್ತ, ಸಲಾಡ್ ಇದೆ, ನಂತರ ಕೋಸುಂಬರಿ, ಒಬ್ಬಟ್ಟು, ತುಂಬ ಥರ ಇತ್ತು ಮಾತ್ರ. ಅನ್ಲಿಮಿಟೆಡ್, ಆದರೆ ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದು ನೈಟ್ ಟೈಮಲ್ಲಂತೂ ಜಾಸ್ತಿ ತಿನ್ನೋದಕ್ಕಾಗೋದೇ ಇಲ್ಲ. ಜೋಳದ ರೊಟ್ಟಿಗೆ ಬದನೆಕಾಯಿ, ಎಣ್ಗಾಯಿ, ಕಾಳು ಪಲ್ಯ, ಹಾಗೆಯೇ ಇನ್ನೊಂದೇನೋ ಸೊಪ್ಪಿಂದು ತುಂಬ ಚೆನ್ನಾಗಿತ್ತು. ನಂತರ ಪಲಾವ್ ಇತ್ತು, ಹಾಗೆಯೇ ಅನ್ನ, ಸಾಂಬಾರು, ರಸಂ, ಕುಡಿಯೋದಕ್ಕೆ ಮಜ್ಜಿಗೆ ಸಖತ್ತಾಗಿತ್ತು ಮಾತ್ರ.
How do you feel after eating? How many rotis? ಎಷ್ಟು ತಿಂದೆ? ಶ್ರೀಧರ್ಮ, how do you feel? Sridharma, ಹೆಂಗೆ ಅನ್ಸ್ತದೆ? How do you feel? Okay, ಎಲ್ಲ Mother, how do you feel? ಅತ್ತೆ, how do you feel? ದೊಡ್ಡಮ್ಮ, how do you feel?
ಚಲೋ.
Nimisha, how do you feel? Nimisha full ನನ್ನ ಪರಿಸ್ಥಿತಿಲೇ ಇದ್ದದ್ದು, ಸುಸ್ತಾಕೊಂಡು ಕೂತಿಗೆ. ನಮಗೆ ಸರ್ವ್ ಮಾಡ್ಬಿಟ್ಟು ಹೆಂಗೆ ಅನಿಸ್ತು? ಸೂರ್ಯ ಸೂರ್ಯ ಚಾಲೆಂಜಲ್ಲಿ ಸೆಕೆಂಡ್ ಬಂದಿದ್ದೀರು.
ಯಾವಾಗಲೂ ಇದೇ ಥರ ಇರುತ್ತಾ ಊಟ? ಒಂದೇ ಥರನಾ? ಊಟ ತುಂಬ ಚೆನ್ನಾಗಿತ್ತು. ಜೋಳದ ರೊಟ್ಟಿ ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ಖಾಲಿ ಇಟ್ಕೊಂಡ್ರೆ ಆರಾಮ್ಸೆ ತಿನ್ಬೋದು. ಸಂಜೆ ಟೈಮಿಗೆ ಸ್ವಲ್ಪ ಕಷ್ಟನೇ ಆಗತ್ತೆ. ಯಾರಾದರೂ ಬರೋ ಹಾಗಿದ್ರೆ ಬರ್ಬೋದು ಇಲ್ಲಿ, ತುಂಬಾ ಚೆನ್ನಾಗಿದೆ. ಅನ್ಲಿಮಿಟೆಡ್, ಒಬ್ಬರಿಗೆ 300 ರುಪೀಸು. ಹಾಗೆ ಅಪ್ಪ ಅಮ್ಮ ಅಕ್ಕನಿಗೆ ನಮಗೆ ಮತ್ತು ಊರಿಗೆ ತೊಗೊಂಡೋಗೋದಕ್ಕೆಲ್ಲ ಸ್ವೀಟ್ ಪ್ಯಾಕೆಲ್ಲ ತೊಗೊಳ್ತಾ ಇದ್ದಾರೆ. ಈಗ ಅಪ್ಪ ಅಮ್ಮನ ನಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ಅವರು ಊರಿಗೆ ಹೊರಡ್ತಾ ಇದ್ದಾರೆ ನಾಳೆ ಬೆಳಿಗ್ಗೆ. ಅಪ್ಪ ಅಮ್ಮ ಅಕ್ಕನ ಮನೆಗೆ ಹೋಗಿದ್ರು. ಅಲ್ಲಿಂದ ಬರುವಾಗ ಡ್ರೆಸ್ ತಗೊಂಡು ಬಂದಿದ್ದಾರಂತೆ. ಅಮ್ಮ ಇಲ್ಲಿ ಡ್ರೆಸ್ ಕೊಡ್ತೀನಿ ಅಂತ ಕರೆದ್ರು, ಬಂದೆ. ಅಕ್ಕನಿಗೆ ಮತ್ತು ತಮ್ಮನ ಹೆಂಡ್ತಿಗೂ ಕೂಡ ತೊಗೊಂಡು ಬಂದಿದ್ದಾರಂತೆ.
ಈ ಸಲ ಆಗ್ತಾ ಇಲ್ಲ, ನಂಗೆ ಗೊತ್ತಿಲ್ಲ.
ಅಮ್ಮ ಒಂದು ಡ್ರೆಸ್ ತೊಗೊಂಡು ಬಂದಿದ್ದಾರೆ, ತುಂಬ ಚೆಂದ ಇದೆ. ನಂಗಂತೂ ಈ ಕಲರ್ ರಾಶಿ ಇಷ್ಟ. ನನಗೆ ಬ್ಲ್ಯಾಕ್ ಅಂದ್ಬಿಟ್ರೆ ತುಂಬಾ ಇಷ್ಟ ಇದೆ ಮತ್ತು ತುಂಬ ಚೆನ್ನಾಗೂ ಇದೆ.
ಶ್ರೀಧರ್ನೇ ಆರ್ಸದ.
ಅವ ನನಗೆ ಹಾಗೆ.
ಖುಷಿ ಕಂಡು ಕೂಡ ತನಗೆ ಬಿಡ್ತು. ರಾಶಿ ಚಂದಿದೆ ಡ್ರೆಸ್.
ಹೌದೇ, ಚಂದ.
ಶ್ರೀಧರ ಆರಿಸಿದ್ದೆ ಅಂದ. ಜ್ಯೋತಕ್ಕನ್ ಬ್ಲೂ ಅಲ್ದೆ ಇದರಲ್ಲಿ.
ಎಲ್ಲ ಸೇಮ್ ಒಂದೇ.
ಅಕ್ಕನಿಗೆ ಇದರಲ್ಲೇ ಬ್ಲೂ ಕಲರ್, ನನಗೆ ಬ್ಲ್ಯಾಕ್ ಕಲರು. ತುಂಬ ಚೆನ್ನಾಗಿದೆ. ಹಿಂದ್ಗಡೆ ಕೂಡ ನೋಡಿ ಒಂದು ಡಿಸೈನ್ ಇದೆ. ಪ್ಯಾಂಟ್ ದೊಡ್ಡ ಸೈಜ್ ಅಕ್ಕು, ಹಿಂಗಾಗಲ್ಲ ಬಪ್ಪದು.
ಪಟಿಯಾಲ ಪ್ಯಾಂಟ್ಸ್.
ಜ್ಯೋತಿಗೂ ಆಗಿದೆ. ಅಣ್ಣ
ಚಂದಿದ್ದೆ.
ಸಣ್ಣ ಇದ್ದಾನೆ.
ಚಂದಿದ್ದು, ದೊಡ್ಡದು.
ಅಲ್ಲ ಅಲ್ಲ, ಲೆಂತ್.
ದುಪ್ಪಟ್ಟನು ಚಂದಿದ್ದು. ಕಡೆ ಹಾಕಿ ತೋರಿಸ್ದೆ.
ಚಂದ ತೊಂದ.
ಹೌದು, ರಾಶಿ ಚಲೋ ಇತ್ತು.
ಅವ್ರು ಕೂದಲು ಬಚ್ಕೊಂಡು ನಾನು ವಾಕಿಂಗಿಗೆ ಹೋಗ್ಬತ್ತೆ.
ರಾಶಿ
ನಾನು ಬತ್ತೆ ಕೂದಲು ಬಚ್ಕೊಂಡು 2 ನಿಮಿಷ.
ಅಪ್ಪ ಅಮ್ಮನ ಹತ್ರ ಬೆಳಿಗ್ಗೆ ಬೇಗ ಊಟ ಮಾಡ್ಕೊಂಡು ಹೋಗ್ಬಿಡಿ ಅಂತ ಹೇಳ್ತಾ ಇದ್ದೆ. ಯಾಕೆಂದರೆ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ಬಿಟ್ರೆ ತಣ್ಣಗಾಗ್ಬಿಡುತ್ತೆ, ಮತ್ತು ಎಲ್ಲ ಕಡೆ ಗಾಡಿ ನಿಲ್ಲಿಸ್ಕೊಂಡು ಕೂತ್ಕೊಂಡು ಊಟ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಡ್ಡಿಲ್ಲ ಅಂತ ಹೇಳಿದ್ರು. 11 ಗಂಟೆಗೆಲ್ಲ ಊಟ ಮಾಡ್ಕೊಂಡು ಹೋಗ್ಬಿಡಿ ಅಂದೆ. ನಮ್ಮ ಮನೆ ಟೊಮೆಟೊ ಗಿಡದಲ್ಲಿ 100 ಟೊಮೆಟೊ ಕಾಯಿ ಬಿಟ್ಟಿತ್ತು. ಆಗಲೇ 3-4 ತಿಂಗಳಾಯಿತು ಇದಕ್ಕೆ ನಂಗೆ ವಿಡಿಯೋ ಮಾಡೋಕ್ಕೆ. ಕೆಲವೊಂದು ಮಾತ್ರ ಮಧ್ಯೆ ಮಧ್ಯೆ ಒಳ್ಳೆ ಮೊಸರು ಥರ ಇದು ಕೊಳ್ತೋದಂಗೆ ಆಗ್ಬಿಟ್ಟಿದೆ, ಯಾಕೆ ಗೊತ್ತಿಲ್ಲ. ನೋಡಿ, ಇಲ್ಲಿ ಮಳೆ ಜಾಸ್ತಿ ಆಯಿತು ಅಂತನೋ ಏನೋ, ಅದಕ್ಕೆ.
ಇನ್ನೂ ಸ್ವಲ್ಪ ಒಣಗೋಗಿದೆ ಅದಕ್ಕೆ.
ಗಿಡಕ್ಕಾಗೆ ಸುಮಾರು 3-4 ತಿಂಗಳಾಗುತ್ತೆ. ಅದು ಕೆಲವು ಎಲೆ ಎಲ್ಲ ಹಣ್ಣಾಗ್ತು. ಈ ಥರ ಕೊಳ್ತು ಇದು ನೀರು ನೀರು ಥರ ಒಂದೊಂದು. ಅಲ್ಲಲ್ಲಿ ಕಾಯಿ ಕೊಯ್ದ್ಬಿಡು, ಹಣ್ಣು ಕಾಯಿ ಎಲ್ಲ.
ಕಾಯು ಎಲ್ಲ ಹಣ್ಣಾಗ್ತದಾಗೆ.
ಅಪ್ಪನಿಗಿಂತ ಎತ್ತರಕ್ಕಿದ್ದ ಗಿಡ.
ಹಾಂ, ಅದಾಗೆ ಹಣ್ಣಾಗ್ತಾವಲ್ಲ.
ಹೌದು, ಅದಾಗೆ ಹಣ್ಣಾಗ್ತು.
ಇದು
100 ಕಾಯಿ ಬಿಟ್ಟಿತ್ತು. ಬೆಳೆದ ಕಾಯಿ ಕೊಯ್ಯ ಹಣ್ಣಾಗ್ತು, ಚಟ್ನಿ ಮಾಡ್ಲಲ್ಲ ಆಗ್ತು.
ಇದು
ಅದು ಬೆಳೆದದೇ. ಆ ಕಡೆ ಇದ್ದು ನೋಡು, ಹಣ್ಣು ಇದ್ದು. ಆ ಪಕ್ಕದ ಕಾಯಿ ಬೆಳೆದ್ದು. ಸುಮಾರು ದಿವಸದಿಂದ ನಾನು ನನ್ನ ಟೊಮೆಟೊ ಗಿಡದಲ್ಲಾಗಿರೋ ಟೊಮೆಟೊ ಹಣ್ಣಿಂದನೇ ಅಡುಗೆ ಮಾಡ್ತಾ ಇದ್ದೀನಿ. ಅಂಗಡಿಯಿಂದ ತೊಗೊಳೋದಕ್ಕೆ ಹೋಗಿಲ್ಲ, ತುಂಬ ದಿವಸ ಆಯಿತು. ಆಗಲೇ 3-4 ತಿಂಗಳೇ ಆಯಿತು ಅಂತ ಅಂದ್ಕೋಬೋದು. ಇದು ನನ್ನ ಗೊಬ್ಬರದ ಡ್ರಮ್ಮಲ್ಲಿ ಆಗಿತ್ತು ಗಿಡ, ಅದನ್ನ ತಂದು ಇಲ್ಲಿ ಮಣ್ಣಲ್ಲಿ ಹಾಕ್ಕೊಂಡೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ಮತ್ತೆ ಈಗ ಹಣ್ಣೆಲ್ಲ ಬಿದ್ದು ಮತ್ತೆ ಸಸಿಗಳೆಲ್ಲ ಹುಟ್ಕೊಂಡಿದೆ ನೋಡಿ. ಸುಮಾರು ಟೊಮೆಟೊ ಸಸಿ ಹುಟ್ಕೊಂಡಿದೆ, ಹಣ್ಣೆಲ್ಲ ಬಿದ್ದು ಆ ಕಡೆನೂ ಹುಟ್ಕೊಂಡಿದೆ.
19 ಇನ್ನೊಂದು ತಗೋಲ್ಲ.
ಎರಡು ಎರಡು ಕಟ್ ಮಾಡೋಗ್ಬೇಕು ಅಂತ ಕೊಡ್ತಾ ಇದ್ದಾರೆ. 20. ಇನ್ನು ಗಿಡದಲ್ಲಿ ಇನ್ನೂ ರಾಶಿ ಕಾಯಿದ್ದು. ಒಟ್ಟು 100 ಟೊಮೆಟೊ ಇತ್ತು ಮಾತ್ರ. ನಿನ್ನೆ ಸುಮಾರು ಕೊಯ್ದಿದ್ದೆ ಅಡುಗೆಗೆ, ಚಟ್ನಿ ಮಾಡೋದಕ್ಕೆ. ನೋಡಿ, ಹಣ್ಣು ಕೂಡ ತುಂಬ ಚೆನ್ನಾಗಿದೆ.
ಟೊಮೆಟೊ ಕಾಯಿ ಚಟ್ನಿ ಕೂಡ ಮಾಡ್ಬೋದು ಅಂತ ಕೊಯ್ದೆ, ಅಮ್ಮನಿಗೆ ಕಳಿಸೋಣ ಅಂತೇಳಿ. ಇವತ್ತು ಅಪ್ಪ ಅಮ್ಮ ಊರಿಗೆ ಹೊರಟಿದ್ದಾರೆ, ಅವರಿಗೂ ಕಳಿಸ್ಕೊಟ್ರೆ ಏನಾದರೂ ಅಡುಗೆ ಮಾಡ್ಕೊಳ್ಳೋದಕ್ಕಾಗತ್ತೆ ಅಂತೇಳಿ ಇಷ್ಟು ಟೊಮೆಟೊನ ಕೊಯ್ದಿದ್ದಾಯಿತು. ನಿನ್ನೆ ಎಲ್ಲ ಸುಮಾರು ನನಗೆ ಬೇಕಾಗುವಷ್ಟೆಲ್ಲ ಕೊಯ್ದಿಟ್ಕೊಂಡಿದ್ದೆ. ಈ ಗಿಡದಲ್ಲಿ 100 ಟೊಮೆಟೊ ಆಗಿದೆ. ಚಿಕ್ಕ ಚಿಕ್ಕದು ದೊಡ್ಡದು ಎಲ್ಲ ಕೌಂಟ್ ಮಾಡಿದ್ರೆ 100 ಇದೆ, ಇನ್ನೂ ಜಾಸ್ತಿ ಆಗಿತ್ತು. ನಾನೆಲ್ಲ ಕೊಯ್ದಿದ್ದೀನಿ ನಿನ್ನೆ ಟೊಮೆಟೊಕಾಯಿ ಚಟ್ನಿ ಎಲ್ಲ ಮಾಡೋದಕ್ಕೆ ಅಂತೇಳಿ. ನಾವೇ ಮನೆಯಲ್ಲಿ ಈ ರೀತಿ ತರಕಾರಿ ಬೆಳೆಸ್ಕೊಂಡು ಅಡುಗೆ ಮಾಡುವಾಗ ತುಂಬ ಖುಷಿ ಆಗುತ್ತೆ. ಹೂ ಬೆಳೆಸ್ಕೊಂಡ್ಬಿಟ್ಟು ದೇವ್ರ ಪೂಜೆಗೆ ಹಾಕಿದಾಗ ಅದು ಕೂಡ ತುಂಬ ಸಮಾಧಾನ ಅನಿಸುತ್ತೆ. ಹಾಗೆಯೇ ಸೊಪ್ಪು ತರಕಾರಿ ಎಲ್ಲ ಬೆಳ್ಕೊಂಡ್ರೆ ಎಷ್ಟೊಂದು ಖುಷಿ ಅಲ್ವಾ. ನೋಡಿ, ಇಲ್ಲೆಲ್ಲ ಈ ರೀತಿ ಕೊಳೆತು ಹೋಗ್ಬಿಟ್ಟಿದೆ, ನೀರು ತುಂಬ್ಕೊಂಡಂಗಾಗಿದೆ. ಹೂವು ಕೂಡ ತುಂಬ ಚೆನ್ನಾಗಾಗಿದೆ, ಪ್ರತಿದಿನ ಹೂ ಬಿಡತ್ತೆ. ಇವಾಗ ಚಳಿಗಾಲದಲ್ಲಿ ಸ್ವಲ್ಪ ಸೈಜ್ ಸ್ವಲ್ಪ ಸಣ್ಣ ಆಗತ್ತೆ ದಾಸವಾಳ ಹೂವು ಎಲ್ಲ, ಇಲ್ಲಾಂದರೆ ಇದು ಇನ್ನೂ ದೊಡ್ಡ ಸೈಜಲ್ಲಿ ಆಗುತ್ತೆ ಇದು. ಇವಾಗ ಚಳಿಗಾಲ ಆದರೂ ಕೂಡ ಎಲ್ಲ ಗಿಡದಲ್ಲೂ ಹೂವು ಬಿಟ್ಟಿದೆ, ತುಂಬ ಖುಷಿ. ಮೇಲ್ಗಡೆ ಗುಲಾಬಿ ಹೂವು ಕೂಡ ತುಂಬ ಚೆಂದ ಆಗಿದೆ, ದಾಸವಾಳ ಎಲ್ಲ ಗಿಡದಲ್ಲೂ ಹೂವಾಗಿದೆ, ತುಂಬೆ ಹೂವು ಇನ್ನೂ ಕೆಲವೊಂದಿಷ್ಟು ಹೂವಾಗಿದೆ, ವಿಡಿಯೋ ಮಾಡಿಲ್ಲ ನಾನು. ಹಾಗೆ ಟೊಮೆಟೊ ಕಾಯಿ ಗಿಡಕ್ಕೆ ಸುಮಾರೊಂದು 5-6 ತಿಂಗಳದ ಮೇಲೆ ಆಗೋಯಿತು ಚಿಕ್ಕ ಗಿಡದಿಂದ. ಈಗ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಮಾಡೇನೆ ಒಂದು 4 ತಿಂಗಳಾಯಿತು. ಇಲ್ಲಿ ಗೊಬ್ಬರದ ಡ್ರಮ್ಮಲ್ಲೂ ಟೊಮೆಟೊ ಗಿಡ ಎಲ್ಲ ಉಟ್ಕೊಂಡಿದೆ. ಬಸಳೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಬಸಳೆ ಸೊಪ್ಪನ್ನ ಕೊಯ್ಕೊಂಡು ಬಂದೆ. ಮನೆಯಲ್ಲೇ ಈ ಥರ ಸೊಪ್ಪು ತರಕಾರಿ ಎಲ್ಲ ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಮಾಡುವಾಗ ತುಂಬ ಖುಷಿ ಆಗುತ್ತೆ ಮತ್ತು ಫ್ರೆಶ್ ಆಗಿ ಸಿಗತ್ತೆ. ಹಾಗೆ ಗರಿಕೆ ಕೂಡ ಹಾಕ್ಕೊಂಡಿದ್ದೀನಿ. ಅಪ್ಪ ಅಮ್ಮ ಊರಿಗೆ ಹೊರಡ್ತಾರೆ ಅಂತ ಹೇಳ್ಬಿಟ್ಟು ಇವಾಗ 10:30ಗೆ ಊಟಕ್ಕೆ ರೆಡಿ ಮಾಡಿಬಿಟ್ಟೆ. ಕ್ಯಾಬೇಜ್ ಪಲ್ಯ ಮಾಡಿದ್ದೀನಿ, ಮೂಲಂಗಿ ಸಾಂಬಾರು, ಬಸಳೆ ಸೊಪ್ಪಿನ ಹಸಿ ಬೆಳ್ಳುಳ್ಳಿ ಚಟ್ನಿ ಮಾಡಿದ್ದೀನಿ. ಇವಾಗ ಅಪ್ಪ ಅಮ್ಮನ್ನ ಊಟಕ್ಕೆ ಕರಿತಾ ಇದ್ದೀನಿ. ಇಲ್ಲಿ ಬಟ್ಲಲ್ಲಿ ಚಟ್ನಿ, ಉಪ್ಪು, ಉಪ್ಪಿನಕಾಯಿ ಎಲ್ಲ ಬಡಿಸಿ ಊಟಕ್ಕೆ ಕರಿತಾ ಇದ್ದೀನಿ ಅವ್ರನ್ನ. ಇವತ್ತು ಅವ್ರ ಮನೆಗೆ ಹೋಗ್ತಿದ್ದಾರೆ ಅಂತೇಳಿ ತುಂಬ ಬೇಜಾರು. ಆದರೂ ಏನು ಮಾಡೋದು, ಅವ್ರಿಗೂ ಕೂಡ ಈಗ ಇರೋಕ್ಕಾಗಲ್ಲ. ಅಡಿಕೆ ಕೊನೆ ಎಲ್ಲ ಕೊಯ್ಯೋ ಟೈಮ್ ಅಲ್ವಾ, ಬೆಳೆ ಬರುವಂಥ ಸಮಯ, ಅದಕ್ಕೆ ಇರಿ ಅಂದರೂ ಕೂಡ ಅವರು ಇರೋದಿಲ್ಲ ಇವಾಗ. ಈ ಟೈಮಲ್ಲಿ ಹೆಚ್ಚಾಗಿ ಅಪ್ಪ ಅಮ್ಮ ಯಾವಾಗಲೂ ಬೆಂಗಳೂರಿಗೆ ಬರಲ್ಲ, ಯಾಕೆಂದರೆ ಬೆಳೆ ಬರುವಂಥ ಸಮಯ ಅಂತೇಳಿ ಅವರು ಬರೋದಿಲ್ಲ. ಆದರೆ ತಮ್ಮ USAಗೆ ಹೊರಟಿದ್ದಾನೆ ಅಂತೇಳಿ ಬಂದರು, ತಮ್ಮನ ಮಗಳ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತೇಳಿ. ಆದರೂ ಉಳಿಯೋಕ್ಕಾಗಲ್ಲ ಅಂತ ಹೊರಟುಬಿಟ್ರು. ಬರೀ ಒಂದು ವಾರ ಇದ್ದರು ಅಷ್ಟೇ ಬೆಂಗಳೂರಲ್ಲಿ, ಅಕ್ಕನ ಮನೇಲಿ ನಮ್ಮ ಮನೇಲೆಲ್ಲ ಸೇರಿ.
ಊರಿಂದೆಲ್ಲ ಬರುವಾಗ ನಮ್ಮ ಥರ ಮನೆಗೆ ಲಾಕ್ ಹಾಕಿ ಬರೋಕ್ಕಾಗಲ್ಲ, ಮನೆಯಲ್ಲಿ ಯಾರನ್ನಾರು ಇಟ್ಟು ಬರಬೇಕಾಗತ್ತೆ. ಮನೆಯಲ್ಲಿ ಜನ ಇದ್ದಾರೆ, ಅವರು ಕೂಡ ಇವಾಗ ಸಂಕ್ರಾಂತಿ ಹಬ್ಬ ಮನೆಗೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅಪ್ಪ ಅಮ್ಮ ಹೊರಟುಬಿಟ್ರು. ಊರಿಂದ ಬರುವಾಗ ಯಾವಾಗಲೂ ಮನೆಯಲ್ಲಿ ಯಾರನ್ನಾರು ಇಟ್ಟು ಬರಲೇಬೇಕಾಗತ್ತೆ, ಹಾಗೆ ಅಂತೂ ಬಿಟ್ಟು ಬರೋಕ್ಕಾಗಲ್ಲ ಹಳ್ಳಿ ಮನೆಗಳಲ್ಲೆಲ್ಲ. ತಿಂಡಿ ಇವತ್ತು ತುಂಬ ಬೇಗ ತಿಂದಾಗ್ಬಿಟ್ಟಿತ್ತು. ಆರುಷಿ ಎದ್ದಿರಲಿಲ್ಲ, ಅವಳು ಕೂಡ ಇವಾಗ ಅಪ್ಪ ಅಮ್ಮನ ಜೊತೆಗೇ ಊಟ ಮಾಡ್ತಾ ಇದ್ದಾಳೆ. ಅವಳು ತಿಂಡಿ ತಿಂದಿರಲಿಲ್ಲ. ಎಷ್ಟು ಟೊಮೆಟೊ ಆಯ್ತು ನೋಡು.
ಚೆನ್ನಾಗಿ ಮಾಡಿದ್ದೀರಿ, ಟೊಮೆಟೊ ಕಾಯಿ ಹಾಕಿದ್ದಾರೆ. ಆಹಾ,
ಅದು ನಿಂಗೆ. ನಾನಿನ್ನೆ ಸುಮಾರು ಕೊಯ್ಯದ್ದೆ, ಇದು ನಿಂಗೆ ತಕೊಂಡು ಹೋಗೋರಿಗೆ.
ಟೊಮೆಟೊ ಕಾಯಿ,
ಟೊಮೆಟೊ ಹಣ್ಣು ಕಾಯಿ ಎರಡಿದ್ದು. ಮಾವ ಅಳಿಯ ಎಲ್ಲ ಕೂತ್ಬಿಟ್ಟು ಇಲ್ಲಿ ಸುದ್ದಿ ಹೇಳ್ತಾ ಇದ್ರು. ಹಾಗೆ ಫೋಟೋ ಎಲ್ಲ ತೆಕ್ಕೊಂಡ್ವಿ, ಹೊರಟರು.
ಮ್ಯಾಪ್ ಹಾಕ್ಕೊಳ್ಳಿ, ಅಲ್ಲಿವರೆಗೆ ಮ್ಯಾಪ್ ಬೇಡ. ದಾವಣಗೆರೆ ಹೋದ್ಮೇಲೆ ಹಾಕ್ಕೊಳ್ಳಿ.
ಅಜ್ಜ ಆಯಿ ಹೊರಟ್ಬಿಟ್ಟ ಇವತ್ತಲ್ಲಿ ಬೇಜಾರು. ಅಪ್ಪ ಅಮ್ಮ ಇವತ್ತು ಊರಿಗೆ ಹೊರಟ್ಬಿಟ್ರು, ಈಗ ಅವ್ರನ್ನ ಕಳಿಸ್ಕೊಡ್ಬೇಕು.
ಜೋಗದಿಂದ ಹೊನ್ನಾವರ ರೋಡ್ ಇದೆ ಗೊತ್ತಾ? ಸ್ಲೋ ಆಗಿ ಮಾಡಿ, ಅಂದ್ರೆ ಎಲ್ಲ ಫುಲ್ ಕರ್ವದು.
ಅದು ಕಟ್ ಮಾಡಮ್ಮ ನೀವು ಒಂದ್ಸತಿ.
ಗಿಡ ಇತ್ತು ಬೇಕಾದ್ರೆ ಇಲ್ಲಿ.
ಬೆನ್ ಲಾಸ್ಟ್ ಟೈಮ್ ಚಲೋ ಆಗಿತ್ತು ಇದೆಯಲ್ಲ ದಿಂಬು.
ಫುಲ್ ಕರ್ವೆ ರೋಡ್ ಆಗಲ್ಲ ಇದೆ.
ಯಾವ್ದೋ ದನ ಬಂದು ರುಂಡೆಲ್ಲ ಮುರ್ದಕ್ಕೆ ಇಡೋದು.
ನೀವು ಬೆಳಿಗ್ಗೆ ಬರುವಾಗಾದ್ರೂ ಹಾರ್ನ್ ಹಾಕೊಂತ ಬರ್ಬೇಕು. ರಾತ್ರಿ ಲೈಟ್ ಆದ್ರೂ ಇರುತ್ತೆ, ಹಗಲು ಲೈಟ್ ಇರಲ್ವಲ್ಲ, ಆದಷ್ಟು.
ಟಾಟಾ ಹಂಗಾರೆ, ಹ್ಯಾಪಿ ಜರ್ನಿ. ಹಿಂದ್ ಬೇಕಾದ್ರೆ ಹಿಂದ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸೀಟ್ ಹಿಂದ್ ಹೋಗಿ ಮಲ್ಕ. ಟಾಟಾ ಹಂಗಾರೆ.
ಟಾಟಾ, ಆರಾಮ್ ಹೋಗಿ.
ಬೇಕಾದ್ರೆ ಹಿಂದ್ ಮಲ್ಕೊಳ್ಳಿ. ಟಾಟಾ.
ನೀವು ಅದು ಟೋಲ್ ಹತ್ರ ನಂಗೆ ಕಾಲ್ ಮಾಡಿ, ನೀವು ತುಮಕೂರು ಕಾಲ್.
ತಿಂಗಳು ನನಗೆ ಎಕ್ಸಾಮ್ ಮುಗೀತಿದಂಗೆ ಫಸ್ಟ್ ಊರಿಗೆ ಬರ್ತಾರೆ.
ಪರೀಕ್ಷೆ ಆಗದೆ ಕಳ್ಸಿಕೊಡ್ತಾರನ್ನ. ಡ್ರೈವರ್ ಜೊತೆ ಕಾರಲ್ಲಿ ಅಪ್ಪ ಅಮ್ಮನ ಕಳಿಸಿದ್ವಿ. ಹಾಗೆ ಹಸ್ಬೆಂಡ್ ಡ್ರೈವರಿಗೆ ರೂಟೆಲ್ಲ ಹೇಳ್ತಾ ಇದ್ರು, ಅವರು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಅದಕ್ಕೋಸ್ಕರ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.